ಪ್ರೀತಿಯ ವೀಕ್ಷಕರೇ, ಅರ್ಚನಾ ಮತ್ತು ಕಾರ್ತಿಕ್ ತಮ್ಮ 7ನೇ ಮದುವೆ ವಾರ್ಷಿಕೋತ್ಸವಕ್ಕಾಗಿ ಮುಂಬೈ ಹೊರಗಿನ ಬೆಟ್ಟಗಳಲ್ಲಿರುವ ಒಂದು ದೊಡ್ಡ ರೆಸಾರ್ಟ್ಗೆ ಬಂದರು. ಅವರ ಸಂಬಂಧವನ್ನು ದುರ್ಬಲಗೊಳಿಸಿದ ಕೆಲವು ತೊಂದರೆಗಳಿಂದ ತಪ್ಪಿಸಿಕೊಳ್ಳಲು ಇದು ಅವರ ಕೊನೆಯ ಪ್ರಯತ್ನವಾಗಿತ್ತು. ಕಳೆದ ವರ್ಷ ವರ್ಷವಿಡೀ ಕೆಲಸದ ಒತ್ತಡ, ರಾತ್ರಿಯ ಇಮೇಲ್ಗಳು ಮತ್ತು ಮೌನವಾದ ಊಟಗಳ ನಡುವೆ ಹಲವಾರು ಹಗಲು ಇರುಳುಗಳು ಕಳೆದು ಹೋಗಿದ್ದವು. ಅವರು ಮತ್ತೆ ಹತ್ತಿರವಾಗಲು ಆಶಿಸಿ ದೇಹದ ನೋವು ನಿವಾರಿಸಲು ದಂಪತಿಗಳ ಮಾಲಿಶ್ ಸೇವೆಯನ್ನು ಆನ್ಲೈನ್ನಲ್ಲಿ ಬುಕ್ ಮಾಡಿದರು. ವಿಶೇಷ ಮಾಲಿಶ್ ಕೋಣೆಗೆ ಕಾಲಿಟ್ಟಾಗ ಅರ್ಚನಾಳ ಕೈ ಕಾರ್ತಿಕ್ ಕೈಯಲ್ಲಿ ಕ್ಷಣಕಾಲ ನಿಂತಿತ್ತು. ಅವಳ ನಾಡಿಮಿಡಿತ ಆತಂಕ ಮತ್ತು ನಿರೀಕ್ಷೆಯಿಂದ ವೇಗವಾಗಿ ಬಡಿದುಕೊಳ್ಳುತ್ತಿತ್ತು. ಇದು ನಮ್ಮನ್ನು ಬದಲಿಸಬಹುದೇ ಎಂದು ಅವರಿಬ್ಬರೂ ಮನಸ್ಸಿನಲ್ಲಿ ಅಂದುಕೊಂಡರು. ಆ ಕೋಣೆಯಲ್ಲಿನ ಶಾಂತತೆ ಏನೋ ಒಳ್ಳೆಯದನ್ನು ಭರವಸೆ ನೀಡಿದಂತೆ ಭಾಸವಾಯಿತು. ಆ ಕೋಣೆ ತುಂಬಾ ಬೆಚ್ಚಗಿತ್ತು ಹಾಗೂ ರಹಸ್ಯವಾಗಿಯೂ ಇತ್ತು. ಗೋಡೆಗಳ ಮೇಲೆ ಕೆಂಪು ರೇಷ್ಮೆ ಬಟ್ಟೆ ದೀಪಗಳ ಬೆಳಕಿನಲ್ಲಿ ಹೊಳೆಯುತ್ತಾ ನೆರಳುಗಳ ನೃತ್ಯ ಮಾಡುತ್ತಿದ್ದವು. ಶ್ರೀಗಂಧ ಮತ್ತು ಮಲ್ಲಿಗೆ ತೈಲಗಳ ಸುವಾಸನೆ ಗಾಳಿಯಲ್ಲಿ ತುಂಬಿತ್ತು. ಎರಡು ಮಾಲಿಶ್ ಪೀಠಗಳು ಅಲ್ಲೇ ಪಕ್ಕದಲ್ಲಿ ಹತ್ತಿರದಲ್ಲಿದ್ದವು. ಬಿಳಿ ಹಾಳೆಗಳು ಮಿನುಗುತ್ತಿದ್ದವು. ಮೃದುವಾದ ಸಂಗೀತವು ಅವರ ವೇಗದ ಉಸಿರಾಟವನ್ನು ನಿಧಾನವಾಗಿ ತಾಳಕ್ಕೆ ತಕ್ಕಂತೆ ಬದಲಾಯಿಸುತ್ತಿತ್ತು. ಅರ್ಚನಾ ಕಾರ್ತಿಕ್ ಕೈಯನ್ನು ಕೊನೆಯ ಬಾರಿಗೆ ಒತ್ತಿ ಹಿಡಿದು ಇಬ್ಬರು ತಮ್ಮ ಟವೆಲ್ಗಳ ತೊಟ್ಟುಕೊಂಡು ಬಂದರು. ಬಾಗಿಲು ತೆರೆಯಿತು. ಇಬ್ಬರು ಮಾಲೀಶ್ ಮಾಡುವವರು ನಿಶಬ್ದವಾಗಿ ಒಳಗೆ ಬಂದರು. ರಾಜ್ ಎಂಬುವನು ಅರ್ಚನಾ ಮಾಲಿಶ್ ಮಾಡುವವನು. 6 ಅಡಿ ಎತ್ತರವಿದ್ದ ಅವನ ಕಂಚಿನ ಬಣ್ಣದ ಚರ್ಮವು ದೃಢವಾದ ದೇಹದ ಮೇಲೆ ಬಿಗಿಯಾಗಿತ್ತು. ಅವನ ಬಿಳಿಯ ಬಟ್ಟೆಗಳು ಅವನ ಎದೆಯನ್ನು ಅಪ್ಪಿಕೊಂಡಿದ್ದವು. ಅವನ ಬಲವಾದ ಕೈಗಳಿಂದ ನಮಸ್ಕಾರಿಸುತ್ತಾ ಅವನ ತುಂಬಾ ಮೃದುವಾದ ಧ್ವನಿಯಲ್ಲಿ "ಸ್ವಾಗತ ಮೇಡಂ" ಎಂದು ಅವನು ವಿನಮ್ರವಾಗಿ ಬಾಗಿದನು. "ನಿಮ್ಮ ಒತ್ತಡವನ್ನು ನಿವಾರಿಸಲು ನಾವು ಸಹಾಯ ಮಾಡುತ್ತೇವೆ" ಎಂದನು. ಈ ಕಡೆ ಅವನ ಪಕ್ಕದಲ್ಲಿದ್ದ ಪ್ರಿಯಾ ಎಂಬ ಮಸಾಜ್ ಮಾಡುವ ಹುಡುಗಿ ಬೆಕ್ಕಿನಂತಹ ನಡಿಗೆಯಿಂದ ಸೊಬಗಿನಿಂದ ಚಲಿಸುತ್ತಿದ್ದಳು. ಅವಳ ದೇಹವು ಅದ್ಭುತವಾಗಿತ್ತು. ಅವಳ ಬಟ್ಟೆಗಳು ಅವಳ ತುಂಬಿದ ಸಲ್ಲು ಮತ್ತು ದೊಡ್ಡ ಸೊಂಟವನ್ನು ಅಪ್ಪಿಕೊಂಡಿದ್ದವು. ಅವಳ ತುಟಿಗಳ ಮೇಲಿನ ಚಿಕ್ಕ ಮಚ್ಚೆಯೊಂದು ಕಿಚ್ಚು ಹಚ್ಚುವಂತೆ ಹೊಳೆಯುತ್ತಿತ್ತು. ಅವಳ ಕಣ್ಣುಗಳು ಏನೋ ನಿರೀಕ್ಷಿಸುತ್ತಿರುವಂತೆ ಮಿಂಚುತ್ತಿದ್ದವು. ಅವಳು ವೃತ್ತಿಪರವಾಗಿದ್ದರೂ ಅವಳ ಚಲನವಲನಗಳು ಸೂಕ್ಷ್ಮವಾದ ಸ್ವತಂತ್ರವನ್ನು ತೋರಿಸುತ್ತಿದ್ದವು. ಅವಳ ಮೊದಲ ಸ್ಪರ್ಶಗಳು ವೈದ್ಯಕೀಯವಾಗಿ ಬಹುತೇಕ ಪವಿತ್ರವಾಗಿ ಕಂಡವು. ಇನ್ನೂ ಈ ಕಡೆ ರಾಜ್ನ ದೊಡ್ಡ ಕೈಗಳು ಸ್ಥಿರವಾದ ಲಯದೊಂದಿಗೆ ಬಿಗಿಯಾದ ಸ್ನಾಯುಗಳನ್ನು ಮಸಾಜ್ ಮಾಡುತ್ತಿದ್ದವು. ಬೆಚ್ಚಗಿನ ಶ್ರೀಗಂಧದ ಎಣ್ಣೆ ಅವಳ ಚರ್ಮದ ಮೇಲೆ ಹರಿದು ಬಿಗಿಯಾದ ಸ್ನಾಯುಗಳಲ್ಲಿ ಕೆಳಗಿಳಿಯ ತೊಡಗಿದ್ದು ಅವಳು ಮೆಲ್ಲಗೆ ಉಸಿರು ಹೊರಹಾಕಿದಳು. ಅವಳ ಪಕ್ಕದಲ್ಲಿ ಪ್ರಿಯಾ ಕೈಗಳು ಕಾರ್ತಿಕ್ ಭುಜಗಳ ಮೇಲೆ ಕೆಲಸ ಮಾಡುತ್ತಿದ್ದವು. ಅವನ ತುಟಿಗಳಿಂದ ಒಂದು ದೀರ್ಘ ಉಸಿರನ್ನು ಹೊರತಂದವು. ಅರ್ಚನಾ ಪಕ್ಕಕ್ಕೆ ತಿರುಗಿ ನೋಡಿದಳು. ಕಾರ್ತಿಕ್ ಮುಖವು ಶಾಂತವಾಗಿ ಮೃದುವಾಗಿತ್ತು. ಅವನು ವಿಶ್ರಾಂತಿ ಪಡೆಯುತ್ತಿರುವುದನ್ನು ಕಂಡು ಅವಳು ಮೊದಮೊದಲು ಸಂತೋಷಪಟ್ಟಳು. ಆದರೆ ಪ್ರಿಯಾ ಕೈಗಳು ಅವನ ಭುಜಗಳ ಮೇಲೆ ಮಸಾಜ್ ಮಾಡಿ ಕೆಳಕ್ಕೆ ಇಳಿಯುತ್ತಿರುವುದನ್ನು ನೋಡಿದಾಗ ಅವಳ ಎದೆಯಲ್ಲಿ ಏನೋ ಕಸಿವಿಸಿಯಾದ ಅನುಭವವಾಗುತ್ತದೆ.
ಈ ಕಡೆ ರಾಜ್ನ ಕೈಗಳು ಅರ್ಚನಾ ಸೊಂಟದ ಕೆಳಗೆ ಸಾಗುತ್ತಿದ್ದವು. ಅವನ ಹೆಬ್ಬೆರಳು ಟವಲ್ ಸರಿಸಿ ಅವಳ ಸೊಂಟದ ವಕ್ರತೆಯನ್ನು ಮುಟ್ಟಿತು. ಅದು ಅವಳ ಹೊಟ್ಟೆಯ ಮೂಲಕ ಒಂದು ಶಾಕ್ ನೀಡಿತು. ಅದು ಬೇಕಂತಲೇ ಮಾಡಿದ್ದಾನೆ ಅನ್ನಿಸಿತು. ಅವಳ ನಾಡಿ ವೇಗ ಹೆಚ್ಚಾಯ್ತು. ಅವಳು ಏನಾದರೂ ಹೇಳಬೇಕಿತ್ತು ಅನ್ನಿಸುತ್ತಿದ್ದರೂ ಅವಳ ದೇಹವು ಜಮ್ ಎನ್ನುತ್ತಿದ್ದರಿಂದ ಸುಮ್ಮನಿದ್ದಳು. ಅವಳ ಪಕ್ಕದಲ್ಲಿ ಪ್ರಿಯಾ ಕಾರ್ತಿಕ್ ಬೆನ್ನಿನ ಮೇಲೆ ಕೆಲಸ ಮಾಡಲು ಬಾಗಿದಳು. ಅವಳ ತುಂಬಿದ ಸಲ್ಲು ತೆಳುವಾದ ಬಟ್ಟೆಯ ಮೂಲಕ ಅವನ ಕೈಯನ್ನು ಮುಟ್ಟಿದವು. ಅವನ ದೇಹವು ಬಿಗಿಯಾಯಿತು. ಅವನ ಕುತ್ತಿಗೆಯ ಮೇಲೆ ಬಿಸಿ ಬಿಸಿ ಫೀಲ್ ಹರಡಿತು. ಅದು ಆಕಸ್ಮಿಕವಾಗಿರಲಿಲ್ಲ. ಆ ಅನುಭವವನ್ನು ಗಟ್ಟಿಯಾಗಿ ನುಂಗಿದ. ಅವನ ಕಣ್ಣುಗಳು ಅರ್ಚನಾ ಕಡೆ ಧಾವಿಸಿದವು. ಅವಳು ಏನನ್ನು ಗಮನಿಸದವಳಂತೆ ಇದ್ದಳು. ಮತ್ತು ರಾಜನ ಬೆರಳುಗಳು ಅರ್ಚನಾ ಟವಲ್ ಕೆಳಗೆ ಜಾರಿದವು. ಅವಳ ಸೊಂಟವನ್ನು ಮಸಾಜ್ ಮಾಡುತ್ತಿದ್ದವನು ಬಟ್ಟೆ ಸಡಿಲವಾಗಿಸಿ ಜಾರಿ ಅವಳ ತೊಡೆಗಳ ವಕ್ರತೆಯನ್ನು ಬಯಲು ಮಾಡಿದ. ಅವಳು ಒಂದು ಉಸಿರನ್ನು ದೀರ್ಘವಾಗಿ ಹೊರಹಾಕಿದಳು. ಆದರೆ ಅದನ್ನು ಮತ್ತೆ ಸರಿಪಡಿಸಲಿಲ್ಲ. ಇದು ತಪ್ಪು ಎಂದು ಅವಳಿಗೆ ಅನಿಸಿದರೂ ಸಹ ಮನದಲ್ಲಿ ಬೇಡಿಕೊಂಡಳು, ದೇವರೇ, ಇದನ್ನು ನಿಲ್ಲಿಸಬೇಡ ಎಂದು. ಒಮ್ಮೆ ಅವಳ ದೃಷ್ಟಿ ಕಾರ್ತಿಕ್ ಕಡೆಗೆ ತಿರುಗಿತ್ತು. ಅವನ ಟವಲ್ ಈಗ ಮೊಬೈಲ್ ಟವರ್ನಂತೆ ನಿಂತಿದೆ. ಪ್ರಿಯಾ ಅವನ ಒಳ ತೊಡೆಗಳನ್ನು ನೇವರಿಸುತ್ತಾ ಅವನ ದೊಣ್ಣೆ ಕೆಳಗೆ ಚಲಿಸುತ್ತಿರುವುದನ್ನು ಗಮನಿಸಿದಳು. ಆ ದೃಶ್ಯವು ಅವಳನ್ನು ತುಂಡು ತುಂಡು ಮಾಡಿದ್ದು, ಅಸೂಯೆ ಮತ್ತು ಬಯಕೆಗಳು ಘರ್ಜನೆಗೊಂಡವು. ಕಾರ್ತಿಕ್ ಕಣ್ಣುಗಳನ್ನು ತೆರೆದು ಅವಳನ್ನು ಬಿಗಿಯಾಗಿ ಹಿಡಿದವು. ಅವಳ ಸಲ್ಲು ತುದಿಗಳ ಕೆಳಗೆ ಗಟ್ಟಿಯಾಗಿದ್ದವು. ಅವುಗಳನ್ನು ಮುಟ್ಟಿದರೂ ಸಹ ಸುಮ್ಮನಿದ್ದಳು. ಅದು ಒಂದು ಮೌನ ಒಪ್ಪಿಗೆ ಅಂದುಕೊಳ್ಳಬಹುದು. ಪ್ರಿಯಾ ಅವಳ ಕೈಗಳನ್ನು ತೊಡೆಗಳ ಬಳಿ ನೇವರಿಸುತ್ತಾ ಅವನ ದೊಣ್ಣೆಯನ್ನು ಸೆಳೆಯುತ್ತಿದ್ದಳು. ಅರ್ಚನಾಳನ್ನು ನೋಡಿ ಅವನ ಅಸೂಯೆ ಹೊತ್ತಿ ಉರಿಯಿತು. ಆದರೆ ಅವನ ದೊಣ್ಣೆ ಹೆಚ್ಚು ಗಟ್ಟಿಯಾಗಿತ್ತು. ಅವರ ನೋಟಗಳು ಬಂಧಿಸಲ್ಪಟ್ಟ ಮತ್ತು ಒಂದು ಮೌನ ಒಪ್ಪಂದದ ಮಿಂಚಿನಂತೆ ಹೊಳೆಯಿತು. ಒಂದು ಅಪಾಯಕಾರಿ ನಿಷಿದ್ಧ ಉತ್ತೇಜನವನ್ನು ಅವರು ನಿಲ್ಲಿಸದಿರಲು ನಿರ್ಧರಿಸಿದರು. ರಾಜ್ ಪಿಸುಧ್ವನಿಯಿಂದ, ಅರ್ಚನಾ, ನೀವು ತುಂಬಾ ಬಿಗಿಯಾಗಿದ್ದೀರಿ, ನಾನು ಸಹಾಯ ಮಾಡಬಹುದೇ ಎಂದು ನಿಧಾನವಾಗಿ ಅವನ ಹೆಬ್ಬೆರಳುಗಳನ್ನು ಅವಳ ತಾವರೆಯ ಬಳಿ ಒತ್ತುತ್ತಾ ಅವಳ ಆ ಪ್ರದೇಶದ ಬಳಿಗೆ ಅಪಾಯಕಾರಿಯಾಗಿ ಜಾರಿದವು. ಈ ಕಡೆ ಪ್ರಿಯಾ ಕೂಡ ಅದೇ ಧ್ವನಿಯಲ್ಲಿ ಆಹ್ವಾನವನ್ನು ಪ್ರತಿಧ್ವನಿಸುತ್ತಾ ಕಾರ್ತಿಕ್ ಹತ್ತಿರ ಬಾಗಿದಳು. ಬಿಟ್ಟು ಬಿಡಿ ಕಾರ್ತಿಕ್, ನಿಮ್ಮ ದೇಹವನ್ನು ನಂಬಿರಿ ಎಂದಳು. ಅರ್ಚನಾ ಕಣ್ಣುಗಳು ಕಾರ್ತಿಕ್ ಕಡೆಗೆ ಧಾವಿಸಿದವು. ದೊಡ್ಡದಾಗಿ, ಆಶ್ಚರ್ಯದಿಂದ, ತಪ್ಪಿನ ಭಾವನೆಯಿಂದ ಉರಿಯುತ್ತಿದ್ದವು. ಅವನೂ ಕೂಡ ಅವಳನ್ನು ನೋಡಿದನು. ದವಡೆ ಬಿಸಿಯಾಗಿ ಅವನ ಗಂಟಲು ಉಬ್ಬಿಕೊಂಡಿತ್ತು. ಒಂದು ಭಾರವಾದ ಮೌನವು ಅವರ ನಡುವೆ ಬಂಧಿಸಲ್ಪಟ್ಟಿತು. ನಂತರ ಅರ್ಚನಾ ಒಂದು ಚಿಕ್ಕ ತಲೆಯ ಸನ್ನೆಯನ್ನು ನೀಡಿದಳು. ಕಾರ್ತಿಕ್ ಕೂಡ ಒಂದು ಸನ್ನೆಯನ್ನು ನೀಡಿದ. ಆ ಮಾತಿನ ಒಪ್ಪಂದವು ಅಂತಿಮವಾಯಿತು. ರಾಜ್ ಅರ್ಚನಾಳನ್ನು ತಿರುಗಿಸಿದಾಗ ಟವೆಲ್ ಜಾರಿ ಹೋಯಿತು. ಅವಳ ಕ್ಯಾರಾಮೆಲ್ ಬಣ್ಣದ ಚರ್ಮವು ಎಣ್ಣೆಯಿಂದ ಹೊಳೆಯುತ್ತಿತ್ತು. ಅವಳ ತುಂಬಿದ ಎದೆ ಸೀಳುಗಳನ್ನು ಮುಚ್ಚದೆ ಹಾಗೆ ಬಿಟ್ಟಿದ್ದಳು. ನಂತರ ಅದು ಅವಳ ಪಕ್ಷಗಳಿಗೆ ಇಳಿಯಿತು. ನಂತರ ರಾಜ್ ಹೆಬ್ಬೆರಳುಗಳು ಅವಳ ಸಲ್ಲುಗಳ ತುದಿಗಳನ್ನು ನಿಧಾನವಾಗಿ ಸುತ್ತುತ್ತಿದ್ದವು. ನಂತರ ಅವಳು ದೀರ್ಘ ಉಸಿರು ಬಿಡುವವರೆಗೆ ಅವನ ಬೆನ್ನು ಬಾಗಿಸಿ ಸುತ್ತುತ್ತಿದ್ದ.
ಆಗ ಅವಳ ತುಟಿಗಳು ಮೃದುವಾದ, ಕ್ಷೀಣ ಧ್ವನಿಯೊಂದಿಗೆ ಬೇರ್ಪಟ್ಟವು. ಅವನ ಕೈಗಳು ಅವಳ ಹೊಟ್ಟೆಯ ಕೆಳಗೆ ಹೋದಾಗ ಅರಳಿತ್ತು ಅವಳ ತಾವರೆಯ ಎಸಳು. ಉಬ್ಬಿದ ಭಾಗದ ಮೇಲೆ ಅವನು ಅವಳ ತೊಡೆಗಳನ್ನು ಬೇರ್ಪಡಿಸಿದ್ದ ಮತ್ತು ಆ ಮಡಿಕೆಗಳಲ್ಲಿ ಬೆಚ್ಚಗಿನ ಎಣ್ಣೆಯನ್ನು ಚಿಮುಕಿಸಿದ. ಅವನ ಬೆರಳುಗಳು ಅವಳ ಕಂಡೆ ತೂತಿನ ಸುತ್ತಲೂ ಸುತ್ತುತ್ತಿತ್ತು. ನಂತರ ಆಳವಾಗಿ, ನಿಧಾನವಾಗಿ, ಉದ್ದೇಶಪೂರ್ವಕವಾದ ತಳ್ಳುವಿಕೆಗಳೊಂದಿಗೆ ಅವಳನ್ನು ವಿಸ್ತರಿಸಿತು. ಅವಳ ಗಂಟಲಿನಿಂದ ಒಂದು ತೀಕ್ಷ್ಣವಾದ ಕಿರಿಚಾಟವು ಬಂದಿತ್ತು. ಅವನ ಇನ್ನೊಂದು ಕೈ ಅವಳ ತಾವರೆಯ ಜಾಗ ಕಂಡುಕೊಂಡಿತ್ತು. ಒತ್ತಿ, ಸುತ್ತಿ, ನಂತರ ಪಟ ಪಟ ತಟ್ಟಿತು. ಅವಳ ದೇಹವು ಗಡಗಡ ನಡುಗುತ್ತಾ ತುಪ್ಪ ಸೋರುತ್ತಿದ್ದವು. ಅವನ ಬೆರಳುಗಳು ಅವಳ ತೇವವಾದ ತಾವರೆಯ ಹೊಳಗೆ ಮತ್ತು ಹೊರಗೆ ತೇಲಾಡುತ್ತಿದ್ದವು. ಒಂದು ತೇವವಾದ ಜುಳು ಜುಳು ಶಬ್ದವು ಗಾಳಿಯನ್ನು ತುಂಬಿತ್ತು. ಕೋಣೆಯ ಪಕ್ಕದಲ್ಲಿ ಪ್ರಿಯಾ ಕಾರ್ತಿಕ್ ಟವಲ್ ಅನ್ನು ತೆಗೆದಳು. ಅವನ ಕಾಮದಂಡ ದೃಢವಾಗಿ ಮತ್ತು ಭಾರವಾಗಿ ನಿಂತಿತ್ತು. ಮಿಂಚಿನ ದ್ರವ ಅನಿಲದಿಂದ ಹೊಳೆಯುತ್ತಿತ್ತು. ಅವಳು ಅವನ ಎದೆಯ ಮೇಲೆ ಎಣ್ಣೆಯನ್ನು ಸುರಿದಳು. ನಂತರ ಒಂದು ಆಳವಾದ ಪಿಸುಮಾತು. ಅವನ ಸೊಂಟವು ಒಂದೆಡೆ ನಿಲ್ಲದೆ ಚಲಿಸುತ್ತಿತ್ತು. ಅವಳ ಕೈ ಕೆಳಗೆ ಜಾರಿತು. ಅವನ ಜಾಮೂನುಗಳನ್ನು ಹಿಡಿದು ಅವುಗಳನ್ನು ಒತ್ತಿ, ಸುತ್ತಿ, ನಯವಾದ ಬೆರಳುಗಳಿಂದ ಅವನ ಸುಕ್ಕುಗಟ್ಟಿದ ಕಂಡೆ ತೂತಿನ ಸುತ್ತಲೂ ನೇವರಿಸುತ್ತಾ ಅವನ ದೊಣ್ಣೆಯನ್ನು ಬಿಗಿಯಾಗಿ ಎಳೆದಳು. ಅವಳ ಇನ್ನೊಂದು ಕೈ ಅವನ ದೊಣ್ಣೆಯ ದಂಡದ ಸುತ್ತಲೂ ಸುತ್ತುತ್ತಿತ್ತು. ಮಿಂಚಿನ ತುಪ್ಪವನ್ನು ಹೆಬ್ಬೆರಳಿನಿಂದ ಹಚ್ಚಿ ನಿಧಾನವಾಗಿ ವೇಗದಿಂದ ಉಜ್ಜಿದಳು. ಕಾರ್ತಿಕ್ ಹಲ್ಲು ಕಚ್ಚಿದ. ಅವನ ಕಣ್ಣುಗಳು ಪಕ್ಕದಲ್ಲಿದ್ದ ಅರ್ಚನಾ ದೇಹದ ಮೇಲೆ ನಿಂತಿದ್ದವು. ಒಂದು ಬಲವಾದ ಶಬ್ದವು ಹೊರಬಂದಿತ್ತು. ರಾಜನ ಹೆಬ್ಬೆರಳುಗಳು ಅರ್ಚನಾಳ ಹುಲ್ಲು ಗಡ್ಡೆಯ ಮೇಲೆ ಗಟ್ಟಿಯಾಗಿ ಹೊತ್ತುತ್ತಿತ್ತು. ಅವನು ಬೆರಳುಗಳ ಪರಿಪೂರ್ಣ ಲಯದೊಂದಿಗೆ ತಳ್ಳುತ್ತಿದ್ದ. ಅವಳ ಕೂಗುಗಳು ಹೆಚ್ಚಾದವು. ಅವಳ ಎದೆ ಉಬ್ಬುತ್ತಿತ್ತು. ಸಲ್ಲುಗಳು ಒಂದು ಪ್ರವಾಹದಂತೆ ಅಪ್ಪಳಿಸುತ್ತಿದೆ. ಅವಳು ತಾವರೆಯಂತಹ ಆ ಮಡಿಕೆ ಮುದುಡಿಕೊಂಡಿತ್ತು. ರಾಜ್ನ ಕೈ ಮೇಲೆ ಬಿಸಿ ಬಿಸಿಯಾದ ತುಪ್ಪ ಚಿಮ್ಮತೊಡಗಿತು. ಅವಳ ದೇಹವು ಅನಿಯಂತ್ರಿತವಾಗಿ ನಡುಗಿತು. ತೊಡೆಗಳು ಚಲಿಸಿದವು. ರಾಜ್ನ ಒಂದು ಆಳವಾದ ಹೊಡೆತ ಅವಳನ್ನು ಆಶ್ಚರ್ಯಗೊಳಿಸಿತು. ಅರ್ಚನಾ ಮುಖವು ವಿಕೃತಗೊಂಡಿತು. ತುಟಿಗಳು ಒಂದು ರೋದನೆಯ ಅಳುವಿನಲ್ಲಿ ಬೇರ್ಪಟ್ಟವು. ಅವಳ ಕಣ್ಣುಗಳು ನಿಸ್ಸಹಾಯಕವಾಗಿ ಕಾರ್ತಿಕ್ ಮೇಲೆ ನೆಟ್ಟವು. ಆ ದೃಶ್ಯವು ಅವನನ್ನು ಛಿದ್ರಗೊಳಿಸಿತು. ಅದನ್ನು ಪ್ರಿಯಾ ಗಮನಿಸಿದಳು. ನಂತರ ಪ್ರಿಯಾ ಅವನ ದೊಣ್ಣೆಯನ್ನು ಅವಳ ಕೈಯಲ್ಲಿ ಬಿಗಿಯಾಗಿ ಹಿಡಿದಳು. ಕಾರ್ತಿಕ್ ಆಳವಾಗಿ ಒಂದು ಗಂಭೀರವಾದ ಘರ್ಜನೆ ಹಾಕಿದ. ಅವನ ದೃಷ್ಟಿ ಮಾತ್ರ ಅರ್ಚನಾ ನಡುಗುವ ದೇಹವನ್ನು ಎಂದಿಗೂ ಬಿಡಲಿಲ್ಲ. ನಂತರ ಅವರಿಬ್ಬರೂ ಏಕಕಾಲದಲ್ಲಿ ಕುಸಿದು ಬಿದ್ದರು. ಬೆವರು ಮತ್ತು ಎಣ್ಣೆಯಲ್ಲಿ ನೆನೆದಿದ್ದರು. ಅನೇಕ ಕ್ಷಣಗಳವರೆಗೆ ಕೇವಲ ಶ್ರಮದಾಯಕ ಉಸಿರಾಟಗಳು ಕೋಣೆಯನ್ನು ತುಂಬಿದ್ದವು. ಕಸ್ತೂರಿ ವಾಸನೆ ಗಾಳಿಗೆ ಭಾರವಾಗಿ ಅಂಟಿಕೊಂಡಿತ್ತು. ಪ್ರಿಯಾ ಟವಲ್ ಅನ್ನು ಮರಳಿ ತೆಗೆದುಕೊಂಡಳು. ಕಾರ್ತಿಕ್ನ ತೊಡೆಗಳನ್ನು ಉದ್ದೇಶಪೂರ್ವಕ ಕಾಳಜಿಯಿಂದ ಒರೆಸಿದಳು. ರಾಜ್ ಅರ್ಚನಾಳ ನಡುಗುವ ತೊಡೆಗಳನ್ನು ಮಸಾಜ್ ಮಾಡುತ್ತಿದ್ದ. ಅವನ ಸ್ಪರ್ಶವು ಅವಳನ್ನು ಸ್ಥಿರಗೊಳಿಸುತ್ತಿತ್ತು. ಆದರೆ ಆ ಮೌನವು ಶಾಂತವಾಗಿರಲಿಲ್ಲ. ಅದು ಉಲ್ಲಾಸದಿಂದ ಕಿವಿ ಬಿರಿಯುವಷ್ಟು ಗಟ್ಟಿಯಾಗಿತ್ತು. ಅರ್ಚನಾಳ ಹೊಟ್ಟೆ ಮತ್ತೆ ಚಲಿಸಿತು. ಒಳಗೆ ಬಿಸಿ ಒತ್ತಡದಿಂದ ಅವಳು ಕಾರ್ತಿಕ್ ಕಡೆಗೆ ಒಂದು ನೋಟವನ್ನು ಎಸೆಯಲು ಧೈರ್ಯ ಮಾಡಿದಳು.
ಅವನು ಕೂಡ ಅವಳನ್ನು ನೋಡುತ್ತಿದ್ದ. ಕಣ್ಣುಗಳು ಇನ್ನೂ ಹಸಿವಿನಿಂದ ಕಪ್ಪಾಗಿ, ಅವನ ದೊಣ್ಣೆ ಮತ್ತೆ ಉತ್ತೇಜಿತವಾಯಿತು. ರಾಜ್ ಅರ್ಚನಾಳನ್ನು ಅವಳ ಪಕ್ಕಕ್ಕೆ ತಿರುಗಲು ಹೇಳಿದ. ಒಂದು ಕೊನೆಯ ವಿಶ್ರಾಂತಿ ಎಂದು ಅವನು ಪಿಸುಗುಟ್ಟಿದ. ಅವನು ಅವಳ ಹಿಂದೆ ಒತ್ತಿ ಅವಳ ಸೊಂಟವನ್ನು ಹಿಂದಕ್ಕೆ ಮಾರ್ಗದರ್ಶನ ಮಾಡಿದ. ಅವನ ದೊಣ್ಣೆ ಅವಳ ಮಡಿಕೆಗಳ ನಡುವೆ ಜಾರಿ ಹೋಗಿತ್ತು. ಒಂದು ತೇವವಾದ ಜೊಳ ಜೊಳ ಶಬ್ದದೊಂದಿಗೆ ಪ್ರವೇಶಿಸಿತ್ತು. ಅರ್ಚನಾ ದೀರ್ಘ ಉಸಿರು ಬಿಟ್ಟಳು. ಅವಳ ದೇಹವೂ ನಡುಗುತ್ತಿತ್ತು. ಅವನ ಹೆಬ್ಬೆರಳು ಅವಳ ಹುಲ್ಲುಗಡ್ಡೆಯನ್ನು ಕಂಡುಕೊಂಡಿತ್ತು. ಅವನ ಇನ್ನೊಂದು ಕೈ ಎರಡು ಬೆರಳುಗಳನ್ನು ಅವಳ ಕಂಡೆ ತೂತಿನಲ್ಲಿ ಇಳಿಸಿತು. ಅವನು ಸ್ಥಿರವಾಗಿ ತಳ್ಳುತ್ತಿದ್ದಾಗ ಚರ್ಮದ ತೇವವಾದ ಟಪ್ಪರ್ ಕೋಣೆಯಲ್ಲಿ ಪ್ರತಿಧ್ವನಿಸುತ್ತಿತ್ತು. ಕಾರ್ತಿಕ್ನ ಉಸಿರು ನಿಂತಿತ್ತು. ಅವನ ಹೆಂಡತಿ ಇನ್ನೊಬ್ಬ ವ್ಯಕ್ತಿಯ ಕೈಗಳಲ್ಲಿ ಪೂರ್ಣವಾಗಿ ತುಂಬಿದ್ದಳು. ಇನ್ನೊಬ್ಬ ವ್ಯಕ್ತಿಯ ಕೈಗಳಲ್ಲಿ ನಡುಗುತ್ತಿದ್ದಳು. ಅವನ ದೊಣ್ಣೆ ತಕ್ಷಣವೇ ಗಟ್ಟಿಯಾಯಿತು. ಪ್ರಿಯಾ ಅದನ್ನು ಗಮನಿಸಿದಳು. ನರಿಯಂತೆ ನಕ್ಕಳು. ಮಾತುಗಳಿಲ್ಲದೆ ಅವಳು ಅವನ ಮೇಲೆ ಹತ್ತಿ ಕುಳಿತಳು. ತನ್ನನ್ನು ಅರಿವಿಲ್ಲದೆ ಅವನ ದೊಣ್ಣೆ ದಂಡದಿಂದ ಮೇಲಕ್ಕೆ ಕೆಳಕ್ಕೆ ಇಳಿಸಿದಳು. ಅವಳ ತಾವರೆಯು ಅವನನ್ನು ಬಿಗಿಯಾಗಿ ಬಂಧಿಸಿತು. ಅವಳು ನಿಧಾನವಾಗಿ ತಿರುಗುತ್ತಾ ಉಜ್ಜಲು ಆರಂಭಿಸಿದಳು. ಅವಳ ಕಣ್ಣುಗಳು ಅರ್ಚನಾ ಮೇಲೆ ನಿಂತಿದ್ದವು. ಅವಳು ಅವನನ್ನು ನಡೆಸುತ್ತಿದ್ದಾಗ ಕೋಣೆಯ ಪಕ್ಕದಲ್ಲಿದ್ದ ಅವರ ದೇಹಗಳ ತೇವವಾದ ಟಪ್ಪರ್ ಲಯಕ್ಕೆ ಸಿಂಕಾಯಿತು. ಆ ಕೋಣೆ ತೇವವಾದ ಸಪ್ಪಳದ ಶಬ್ದಗಳು ಮತ್ತು ಅಡಗಿದ ಕೂಗುಗಳಿಂದ ತುಂಬಿತ್ತು. ಅರ್ಚನಾ ರಾಜ್ ಕಡೆಗೆ ಆವೇಶದಿಂದ ಹಿಂದಕ್ಕೆ ತಳ್ಳಿದಳು. ಅವಳ ಸಲ್ಲು ಮೇಲಕ್ಕೆ ಕೆಳಕ್ಕೆ ಚಲಿಸಿದವು. ರಾಜ್ನ ಹೆಬ್ಬೆರಳು ಅರ್ಚನಾ ಹುಲ್ಲು ಗಡ್ಡೆಯ ಮೇಲೆ ನಿರ್ದಯವಾಗಿ ಹೊತ್ತಿತ್ತು. ಅವನ ದೊಣ್ಣೆ ಆಳವಾಗಿ ಗುದ್ದುತ್ತಿದ್ದಾಗ ಅವನ ಬೆರಳುಗಳು ಅವಳ ಎಲ್ಲಾ ಭಾಗಗಳಿಗೆ ವಿಸ್ತರಿಸುತ್ತಿದ್ದು, ಅವಳ ದೇಹವೂ ಮುದುಡಿಕೊಂಡಿತ್ತು. ಒಂದು ಅಳು ಮುಕ್ತವಾಗಿ ಬೀರಿಹೋಯಿತು. ಅವಳು ಮತ್ತೆ ಚಿಮ್ಮಿದಳು. ರಾಜ್ ಒಂದು ಆಳವಾದ ಘರ್ಜನೆ ಮಾಡಿದ. ಗಟ್ಟಿಯಾಗಿ ತಳ್ಳಿ ಅವಳ ಪರಾಕಷ್ಠೆಯ ಸುಖವನ್ನು ಕ್ರೂರ ನಿಖರತೆಯೊಂದಿಗೆ ಹಿಂಡಿದ. ಆ ದೃಶ್ಯವು ಕಾರ್ತಿಕ್ನನ್ನು ತುಂಡು ತುಂಡು ಮಾಡಿತು. ಪ್ರಿಯಾ ಹೆಚ್ಚು ಬಿಗಿಯಾಗಿ ಉಜ್ಜುತ್ತಿದ್ದಾಗ ಅವಳ ಹುಲ್ಲು ಗೋಡೆಗಳು ಅವನ ದೊಣ್ಣೆ ಹಿಡಿದಿದ್ದವು. ಅವನ ಪ್ರವಾಹದಂತೆ ಚೆಮ್ಮಿದ ತುಪ್ಪವು ಒಳಗೆ ಆಳವಾಗಿ ಹರಿಯುತ್ತಿದ್ದಾಗ ಒಂದು ಗಂಭೀರವಾದ ಘರ್ಜನೆ. ಅವರ ಪರಾಕಷ್ಠೆಯ ಸುಖಗಳು ಒಂದೇ ಸಮಯದಲ್ಲಿ ಬಂದವು. ಎರಡು ದೇಹಗಳು ತಿರುಗಾಡುತ್ತಾ ಎರಡು ರಹಸ್ಯಗಳು ಮೌನದಲ್ಲಿ ಸುಖ ಹಂಚಿಕೊಂಡವು. ಸಂಗೀತ ಗುನುಗುತ್ತಿತ್ತು. ನಾಲ್ಕು ದೇಹಗಳು ನಿಶ್ಚಲವಾದವು. ಬೆವರು ಹೊಳೆಯುತ್ತಿತ್ತು. ಎಣ್ಣೆ ಹಚ್ಚಲ್ಪಟ್ಟಿತ್ತು. ಅರ್ಚನಾ ನಡುಗುತ್ತಾ ಮಲಗಿದ್ದಳು. ರಾಜನ ದೊಣ್ಣೆ ಇನ್ನೂ ಅವಳೊಂದಿಗೆ ಕೂತಿದೆ. ಕಾರ್ತಿಕ್ ಮತ್ತು ಅರ್ಚನಾಗೆ ನಾಚಿಕೆಯಾಗಿ ನಾವು ಏನು ಮಾಡಿದವು, ಇದು ತಪ್ಪಲ್ವಾ ಎಂದು ಯೋಚಿಸುತ್ತಿದ್ದರು. ಅರ್ಚನಾ ಕಣ್ಣೀರು ಅವಳ ಕಣ್ಣುಗಳನ್ನು ಸುಡುತ್ತಿದ್ದವು. ಕಾರ್ತಿಕ್ ಮನಸ್ಸು ಗಿರಗಿರನೆ ತಿರುಗುತ್ತಿತ್ತು. ನಾವು ಏಕೆ ನಿಲ್ಲಿಸಲಿಲ್ಲ ಎಂದು ಅವರ ಕೈಗಳು ಮಾಲಿಶ್ ಪೀಠದಿಂದ ಜಾರಿದವು. ಒಂದು ಕ್ಷಣ ಅವರ ಬೆರಳ ತುದಿಗಳು ಮುಟ್ಟಿದವು. ನಂತರ ಹಿಂಡಲ್ಪಟ್ಟವು. ಆ ಮೌನದಲ್ಲಿ ಏನೋ ಅಸಾಧ್ಯ ಸಂಭವಿಸಿತ್ತು. ತಪ್ಪಿನ ಭಾವನೆ ಮತ್ತು ಭಯದ ನಡುವೆ ಅವರು ವರ್ಷಗಳ ನಂತರ ಹೆಚ್ಚು ಹತ್ತಿರವಾದಂತೆ ಭಾವಿಸಿದರು. ಅವರು ದಾಟಿದ ಗೆರೆಯಿಂದ ಬಂಧಿಸಲ್ಪಟ್ಟರು. ಶಾಂತವಾದ ಸ್ಥಳವು ಈಗ ಆಟ ಮತ್ತು ತಪ್ಪಿನ ಭಾವನೆಯಿಂದ ಕೂಡಿದ ಅಪರಾಧ ಸ್ಥಳವಾಗಿತ್ತು. ಮತ್ತು ಸುಮಾರು ತಿಂಗಳುಗಳ ನಂತರ ಮೊದಲ ಬಾರಿಗೆ ಅವರು ನಿರಾಕರಿಸಲಾಗದ ರೀತಿಯಲ್ಲಿ ಒಂದಾಗಿದ್ದರು.